ಎಲ್ಲ ಮಿಡಲ್ ಕ್ಲಾಸ್ ಹುಡುಗರ್ದು ಒಂದು ಡ್ರೀಮ್ ಇರ್ತೈತ್ರಿ, ಫುಲ್ ಫ್ಯಾಮಿಲಿ ಕರ್ಕೊಂಡು ಹೊರಗಡೆ ಊಟಕ್ಕೆ ಹೋಗ್ಬೇಕು ಅಂತ. ಈಗಲ್ದ್ರ ಹೋಟೆಲ್ಗೆ ಬಂದ್ರಿ. ಬರೀ ಹೆಂಗಿದ್ರಿ ಚಿಕ್ಕ ದಿವಸ ಟ್ರಾಕ್ಟರ್ ಮೇಲೆ ಬೆಂಕಿ ಬಬಲ ಅಂತ ಬರ್ಸ್ಯಾರು.
ಸರಿ.
ಜೈ ಶ್ರೀರಾಮ್ ಎಲ್ಲರಿಗೂ. ಈ ಇಲ್ಲದ್ರೆ ಬೆಳಿಗ್ಗೆ ಒಂಬತ್ತು ಗಂಟೆ ಆಗೈತ್ರಿ. ಹೊಲ್ದಾಗ ಏನಾದ್ರು ಸುಮ್ಮ ತಿರ್ಗಾಡ್ಬೇಕಂತ, ಇವತ್ತು ವಿಡಿಯೋ ಇಂಟರ್ವ್ಯೂ ಮಾಡಬೇಕು ಅಂತ. ಏನಂದ್ರೆ ನಾವು ಇವತ್ತೊಂದು ಸ್ಪೆಷಲ್ ವಿಡಿಯೋ ಮಾಡ್ತಾನೆ ರೀ. ಏನಂದ್ರೆ ಸ್ಪೆಷಲ್ ಅಂದ್ರೆ ಭಾಳ ಎಲ್ಲ ಮಿಡಲ್ ಕ್ಲಾಸ್ ಹುಡುಗರ್ದು ಒಂದು ಡ್ರೀಮ್ ಇರ್ತೈತ್ರಿ. ಅದು ಅದೇ ಥರ ನಂದು ಭೀ ಒಂದು ಡ್ರೀಮ್ ಇತ್ತು. ಏನಂದ್ರೆ ನನ್ನ ಫುಲ್ ಫ್ಯಾಮಿಲಿ ಕರ್ಕೊಂಡು ಹೊರಗಡೆ ಊಟಕ್ಕೆ ಹೋಗ್ಬೇಕು ಅಂತ. ಫುಲ್ ಫ್ಯಾಮಿಲಿ ಅಂದರೆ ನಾರಿ, ನಮ್ಮ ಪಪ್ಪ, ಮಮ್ಮಿ, ಅಣ್ಣ, ಅಕ್ಕ, ಮಾಮ, ಗೋಲು, ಅರು ರೀ. ಅವ್ರ ಮೇನ್ ಸ್ಪೆಷಲ್ ಸ್ಪೆಷಲ್ ಇದ್ದಾರು ಗೋಲು, ಅರು ಎಲ್ಲರನ್ನೂ ಫುಲ್ ಹೋಗಬೇಕು ಅಂತ ಭಾಳ ಡ್ರೀಮ್ ಇತ್ತು. ಭಾಳ ಅಂದ್ರೆ ಸಣ್ಣ ಇರ್ತಾನೆ ಡ್ರೀಮ್ ಇತ್ತು ರೀ. ಆದ್ರೆ ಮೊದಲು ದುಡ್ಡು ಅಷ್ಟು ಜಾಸ್ತಿ ಇರಲಿ. ನಾವು ರೇಟ್ ರೀ ದಿವ್ಸ ಬಾ ಮಾಡೋಣ, ಮೊದಲು ಒಂದು ಎರಡೂವರೆ ನೂರು ರೂಪಾಯಿ ಎಲ್ಲ ಹೊಲ್ಕೆಲ್ಲ ಹೋದ್ರೆ ದುಡಿತೀನಿ ರೀ. ಅಟ್ರಾಗ ಫುಲ್ ಫ್ಯಾಮಿಲಿನಲ್ಲಿ ಕರ್ಕೊಂಡು ಹೋಗೋದು ಇಂಪಾಸಿಬಲ್ ಇತ್ತು. ಆದರೆ ಇವಾಗ ಒಂದು ಸ್ಟೇಬಲ್ ಒಂದು ಪೊಸಿಷನ್ದಾಗ ಇದಾವೆ ರೀ. ಸೊ ಚಲೋ ಎಲ್ಲ ಅರ್ನಿಂಗ್ ಎಲ್ಲ ಐತಿ. ಅದಕ್ಕೆ ಇಲ್ದಿದ್ರೆ ನಾ ಪ್ಲ್ಯಾನ್ ಏನು ಮಾಡಿದೇನಂದ್ರೆ ರೀ, ಇವತ್ತು ಇಲ್ಲದ್ರೆ ನಾ ಫುಲ್ ಫ್ಯಾಮಿಲಿ ಕರ್ಕೊಂಡು ಎಲ್ಲರೂ ಹೊರಗಡೆ ಊಟಕ್ಕೆ ಹೋಗೋಣ. ಮತ್ತು ಇಲ್ಲದ್ರೆ ಗೋಲುಗ್ ಭೀ ಅರುಗ್ ಭೀ ಇವು ಸಂಡೇ ಇದ್ರಲ್ಲಿ ಆ ಸಂಡೇನ ಫನ್ ಡೇ ಮಾಡಬೇಕು ಅಂತ ಗೋಲುಗ್ ಭೀ ಅರುಗ್ ಭೀ ಟೈಮ್ ಸುಟ್ಟಿ ಇರ್ತೈತ್ರಿ. ಸೊ ಅವ್ರು ಭೀ ಎಂಜಾಯ್ ಮಾಡ್ತಾರೆ ರೀ. ಅದಕ್ಕೆ ಇಲ್ದಿದ್ರೆ ಎಲ್ಲರೂ ಹೋಗ್ಬೇಕಂತ ಪ್ಲ್ಯಾನ್ ಮಾಡಿರಿ. ಅದಕ್ಕೆ ರಿಸರ್ಚ್ ಮಾಡ್ತೀನಿ ಎಲ್ಲರೂ ನಿಯರ್ ಬೆಸ್ಟ್ ಏನಾರ ಹೋಟೆಲ್ ಆ್ಯಕ್ಟಿವಿಟಿ ಆಗುವಂಥವು. ಸೊ ನೋಡ್ರಿ, ಇಲ್ಲೇ ಮಜರಿವಾಡಿದಾಗ ಒಂದು ಹೋಟೆಲ್ ಐತ್ರಿ. ಆ ಹೋಟೆಲ್ದಾಗ ಇಲ್ದಿದ್ರೆ ಸಣ್ಣ ಹುಡುಗರು ಆಟ ಆಡಕ್ಕೆ ಎಲ್ಲ ಐತಿ. ಸೊ ಅಲ್ಲಿ ಹೋಗ್ಬೇಕಂತ ಪ್ಲ್ಯಾನ್ ಮಾಡ್ಯಾನ್ರಿ. ಅದಕ್ಕೆ ಈಗ ಇಲ್ದಿದ್ರೆ ಎಲ್ಲ ಅಕ್ಕ ಎಲ್ಲ ಭೀ ಮಂದಿರದಿಂದ ಬರ್ಕಾರ್ರಿ. ಅಕ್ಕ, ಮಾಮ, ಗೋಲುವರು ಎಲ್ಲ ಎಲ್ಲರನ್ನೂ ಕರ್ಕೊಂಡೆ ಮಜರಿವಾಡಿ ಹೋಗಿ ಫುಲ್ ಡೇಲಿ ಸ್ಪೆಂಡ್ ಮಾಡಿ ಬರೋಣ್ರಿ ಅಂತ. ಫುಲ್ ಡೇ ಅಂದರೆ ಇವಾಗ ಏನು ಹೋಗಿ ಭೀ ಒಂದು ಹನ್ನೊಂದು ಗಂಟೆ ಎಲ್ಲ ಆಗ್ತೈತ್ರಿ. ಏನು ಅವರೆಲ್ಲ ಬಂದ್ ಮಾಡಿ ತ ಹೋಗ್ಬೇಕು ಅಂದ್ರೆ ಹೋಗೋದ್ರಿ. ಫುಲ್ ಎಲ್ಲ ಊಟ ಇದನ್ನೆಲ್ಲ ಆ್ಯಕ್ಟಿವಿಟಿ ಏನನ್ರಿ ಅದಾವ್ರಲ್ಲಿ ಅದೆಲ್ಲ ಮಾಡೋದ. ಮಸ್ತ್ ಹಳ್ಳಿ ವೈಬ್ ಗತ್ಲೆ ಊಟ ಇರ್ತೈತ್ರಿ. ಸೊ ಹಳ್ಳಿ ವೈಬ್ ಡೈಲಿ ಇರೋದು ಬಿಟ್ಟು ನಮಗೆ ಖರೆ ಬೆಸ್ಟ್ ಊಟ ಇರ್ತೈತ್ರಿ. ಸೊ ಹೋಗಿ ಬರ್ರಿ ಅದು ಎಕ್ಸ್ಪೀರಿಯನ್ಸ್. ಫಸ್ಟ್ ಸಲ ನಾವೇ ಹೊಂಟಿದ್ದೇನೆ ರೀ ಈ ಥರ. ನನ್ನ ಯಾವಾಗ ಹೋಗಿಲ್ಲ ಈ ಥರ ಫುಲ್ ಫ್ಯಾಮಿಲಿ ಹೊರಗಡೆ ಊಟಕ್ಕೆ. ಫುಲ್ ಫ್ಯಾಮಿಲಿ ಅಲ್ರಿ, ನಾ ಪಪ್ಪ ಹಿಂಗೆ ಯಾರು ಭೀ ಹೋಗಿಲ್ಲ ರೀ ಯಾವಾಗ ಭೀ ಹೊರಗಡೆ. ಹೊರಗಡೆ ಒಬ್ಬೊಬ್ಬರು ಹೋಗ್ತಾರೆ ಊಟಕ್ಕೆ ಅಂದ್ರೆ ಈ ಥರ ಧಾಬಾಕೆಲ್ಲ. ಆದ್ರೆ ಈ ಥರ ಫುಲ್ ಫ್ಯಾಮಿಲಿ ಯಾವಾಗ ಹೋಗಿಲ್ಲ. ಫಸ್ಟ್ ಎಕ್ಸ್ಪೀರಿಯನ್ಸ್ ಐತಿ ನೋಡ್ರಿ ಯಾವ ಥರ ಆಗ್ತೈತಿ ಅಂತ. ಈಗ ಇಲ್ಲದ್ರ ಟೈಮ್ ಇಲ್ದಿದ್ರೆ ಹೇಳ್ರಿ, ಒಂಬತ್ತು ಗಂಟೆ ಆಗೈತಿ, ಇನ್ನು ಹನ್ನೊಂದು ಗಂಟೆ ತನಕ ಹೋಗೋಣ್ರಿ ಅಂತ. ಈಗಲ್ರಿ ಎಲ್ಲರೂ ತಯಾರಾಗಿದಾವ್ರಿ. ಅಕ್ಕ ಎಲ್ಲರೂ ಬಂದಾರು. ಗೋಲು ಇಲ್ಲದ ನೋಡ್ರಿ. ಗೋಲ್ಯಾ ಇಲ್ಲಿ ನೋಡಿ, ಹಾಯ್ ಅನು ಎಲ್ಲರಿಗೆ ಹಾಯ್.
ಈ ಕೈ ಮುಂದೆ ಮಾಡ್ತವ ಮಗನ, ಬಲಗೈ.
ಇಲ್ಲದ್ರು ಮಮ್ಮಿ ನೀವ್ರು ಹಾಕ್ತೀರಿ?
ನೀ ಮಾಡ, ನೀ ಮಾಡ, ನೀ ಹಾಯ್ ಮಾಡ, ಹಾಯ್ ಮಾಡ.
ಹಾಯ್ ಮಾಡು.
ಹಾಯ್ ಈಜಿ ಕೈಲಿ ಮಾಡ್ದ, ಈ ಕೈಲಿ
ಬಲಗೈಲೆ ಮಾಡ್ತವ.
ಇದ್ಯಾನ ಕುಂತಿದ್ರು ಕೈಯಾಗ ಇದ್ಯಾನ ಫ್ಯಾಷನ್ ಲೇಡಿ, ಫ್ಯಾಷನ್ ಲೇಡಿ.
ತೋರ್ಸ್ಲ ಮಾಮ ಕೈ.
ಮಮ್ಮಿ ನೀವು ಇದ್ರ ಮ್ಯಾಗ ಕುಂಡ್ರಿ, ನಾ ನಾನು ಹಾಕ್ತೇವೆ.
ಇಲ್ಲ ನಾ ಮತ್ತೆ ಉದಯ ಆತು ಬಾ ನೀ ಪಪ್ಪ.
ನಾ ಪಪ್ಪ ಆಗ್ಲಿ. ಹಾಂ ಹಾಂ ಕುಂಡ್ರಿ ಕುಂಡ್ರಿ.
ನಡಿ ಬಾ, ಬರ್ರಿ ಬಾ, ಬರ್ರಿ ಬರ್ರಿ, ಯಾಕೆ ಕುಡಿಲ್ಲ ಬರ್ರಿ.
ಈಗಿಲ್ದ್ರ ಹೋಟೆಲ್ಗೆ ಬಂದು ರೀ. ನೋಡ್ರಲ್ಲೇ ಬಂದ್ ಅಂದ್ರೆ ಗೋಲ್ಯಾ ಮತ್ತಾರು. ಇಲ್ಲಿ ಆಟ ಆಡಕ್ಕೆಲ್ಲ ಭಾಳ ಭಾರಿ ಐತ್ರಿ. ಅದಕ್ಕೆ ಇಲ್ಲದ್ರ ಆಟ ಆಡಕ್ಕೆ ಚಾಲು ಮಾಡಿ ನೋಡ್ರಿ. ಅರು ಹೆಂಗೈತಿ ನೀವು ನೋಡಿ ಅವ್ರು ಗೋಲು ಇನ್ನ ಭಾಳ ಐತ್ರಿ ಇಲ್ಲಿ ಆಟ ಆಡಕ್ಕೆಲ್ಲ. ಗೋಲು ಅಲ್ಲಿ ಬಾ, ಇದ ಹುಡುಗರು ಕೇಳಲ್ಲ. ಇಲ್ಲ ಸ್ಟಾರ್ಟಪ್ದಾಗ ಇದನ್ನ ಕೊಡ್ಯಾರಿ.
ಅದ್ರ ಮೇಲೆ ಇಬ್ರು ಮಂದಿ ಕುಣಿಸ್ತೈತಿ.
ಹಾಂ ಫೋಟೋ ತೆಗಿತಾನಲ್ಲ. ಇಲ್ರ ಇದನ್ನ ಕೊಡ್ಯಾರಿ, ಬಜ್ಜಿ ಕೊಡ್ಯಾರು. ಬಜ್ಜಿ ತಿನ್ನೋಣ ಬರ್ರಿ. ಇಲ್ಲ ಸ್ಟಾರ್ಟಪ್ದಾಗ ಬಜ್ಜಿ ತಿನ್ಕದ್ರಿ ಅಟ್ರ ಅಂದ್ರ ನನ್ನ ಫೇವ್ರೇಟ್ ಚಿಕ್ಕು ಜ್ಯೂಸ್ ಬತ್ರಿ. ಫುಲ್ ಭಾಳ ಅಂದ್ರೆ ಭಾಳ ಅವಡಾಸ್ತಿ ಇದ್ದಂಗೆ. ನಾ ಇಲ್ಲಿ ಕಾಯಂ ಕಡೆ ಬೈನ ತಗೋರಿ, ಯಾನೇ ಮಿಸ್ ಮಾಡ್ಲಿ ಚಿಕ್ಕು ಜ್ಯೂಸ್ ಮಿಸ್ ಮಾಡ್ಲು. ಇಲ್ಲ ಚಿಕ್ಕು ಜ್ಯೂಸ್ ಬತ್ರಿ ಕುಡ್ರ ಅದ ಎಲ್ಲಾರು ಕುಡಿಕಾರ ನೋಡಿ.
ಗೊತ್ತಿರಲಿ ಬಜಿ
ಯಾನ್ ಬೇಕಾ
ಮಾಡ್ಬೇಕೈತೆ ನಮ್ಗೆ.
ಮಾಬೇಕೈತಿ ನಿಲ್ದ ಹೇಳೋಣ ಅಂತ. ಬರೀ ಹೆಂಗಿದ್ರಿ ಚಿಕ್ಕು ಜ್ಯೂಸ್?
ಸರಿ
ಅರು ಹೆಂಗೈತೆ?
ಸೂಪರ್.
ಏ ಕುಡ್ದಿಲ್ಲ ಈಗ.
ಕುಡ್ದ ಇಲ್ಲ ಯವು ಏನ ಅದು ಕುಡಿಬೇಕಾದ್ರೆ ಹೊಟ್ಟೆ ತುಂಬತೈತಿ ಕುಡಿತಾನ. ಈಗ ಅಲ್ಲಿ ಹೋಟೆಲ್ದಾಗ ಎಲ್ಲರೂ ಮಸ್ತ್ ಹೋಗಿ ಊಟ ಮಾಡಿ ಪಪ್ಪ ಮಮ್ಮಿ ಎಲ್ಲ ಊರಿಗೆ ಹೋದ್ರಿ. ನಾ ಇಲ್ಲದ್ರ ಈ ಕಡೆ ನಿನ್ನ ಟ್ರಾಕ್ಟರ್ ಬಿಟ್ಟಿದ್ರಲ್ಲ ಶಿರೋಳದಾಗ, ಶಿರೋಳಗೆ ಬೈನು. ಅಲ್ಲಿಲ್ದ್ರೆ ಫುಲ್ ವಿಡಿಯೋ ಮಾಡ್ಬೇಕಂತ ಎಲ್ಲ ಪ್ಲಾನ್ ಐತ್ರಿ. ಅದ್ರ ಹೆಂಗೈತಲ್ರಿ ಅಲ್ಲೆಲ್ಲ ಡಾಲ್ಬಿಗಳು ಹಚ್ಚಿರಿ. ನಾ ಎಲ್ಲ ವಿಡಿಯೋ ಮಾಡ್ತೇನೆ ಅಂದ್ರೆ ಕಾಪಿರೈಟ್ ಬೀಳ್ತೈತ್ರಿ. ಕಾಪಿರೈಟ್ ಬಿತ್ತಂದ್ರೆ ವಿಡಿಯೋಕ ಮತ್ತು ಚಾನಲ್ಕೆಲ್ಲ ಸ್ವಲ್ಪ ಇಫೆಕ್ಟ್ ಆಗ್ತೈತಿ. ಅದ್ರ ಸಲ ವಿಡಿಯೋ ಎಲ್ಲ ಏನು ಮಾಡ್ಲಿಲ್ಲ ರೀ. ಮೇನ್ ಮೇನ್ ಪಾಯಿಂಟ್ಗಳು ಜರ ಜರ ತೋರ್ಸ್ನು ಬಿಟ್ನು, ಭಾಳ ಏನು ಮಾಡ್ಲಿಲ್ಲ ವಿಡಿಯೋ. ಇಲ್ಲ ಟ್ರಾಕ್ಟರ್ ತರ್ಸಲ್ಲ ಬಂದರು ಟ್ರಾಕ್ಟರ್ದೆಲ್ಲ ಈಗ ರಿಪೇರಿ ಮಾಡಿ ಇಲ್ಲಿ ಹಚ್ಚಾರ ನೋಡಿ ಟ್ರಾಕ್ಟರ್ ಪೂರಾ ಈಗ ರಿಪೇರಿ ಎಲ್ಲ ಆಗೈತ್ರಿ. ನೋಡಲ್ಲ ನೀನು ಇಲ್ದದ್ರ ಬಿ ನಿಲ್ಸೋಗಿತ್ತರ್ಲೆ ಶುರುವಾದಾಗ ಎಲ್ಲ ಬಿಚ್ಚೋದತ್ರಿ, ಎಲ್ಲ ಬಿಚ್ಚಿದರು. ಈ ಸೀತನೂ ತೆಗೆದು ಆಚೆ ಕಡೆ ಪೇಟಿ ಏನು ಮಾಡ್ರಿ ಆಮೇಲೆ ಆಚೆ ಕಡೆ ಪೇಟಿ ತೆಗಿತಾನಕತ್ರಿ ಏನು ಮಾಡ್ರಿ ನೋಡ್ರಿ ಮರಿ. ತೆಗದ್ ಮತ್ತೆ ಕೆಳಗೆ ಹೊಡ್ರಿ ನನ್ರಿ. ಕೆಲವೊಂದು ಪೇಟಿ ತೆಗಿತಾನಕತ್ರಿ. ಏ ಇಲ್ಲ ತೆಗ್ದಿಲ್ಲ, ಇಲ್ಲಿ ತೆಗ್ದಿಲ್ಲ ಐತೆ ನೋಡ್ರಿ. ಇದು ಇದನ್ನ ಬಿಚ್ಚೋದೈತ್ರಿ, ಇದು ಬಿಚ್ಚೋದಾದ್ ಮಾಡಿದರು. ಇಲ್ಲಿ ಒಳಗೆ ಸ್ವಲ್ಪ ಪ್ರಾಬ್ಲಮ್ ಇತ್ತು. ಮತ್ತು ಆಯಿಲ್ ಒಂದು ಸೋರ್ಗತ್ತೈತ್ರಿ, ಆಚೆ ಕಡೆ ಆಯಿಲ್ ಸೋರ್ಗತ್ತು, ಅದು ಭೀ ಮಾಡಿದಾರೆ ಎಲ್ಲ ಮಾಡಿದಾರೆ.
ಪಿನ್ ಸಿಗ್ತ್ರಿ ನಾನು ಇಲ್ಲಿ ಸಿಗ್ತ್ರಿ ಪಿನ್. ಮಣ್ಣು ಇಲ್ದ್ರ ಅದ್ರದ್ದು ಯಾರೋ ಪಿನ್ ತೊಗೊಂಡಾರಿ. ಅದು ಮುಂದೆ ತಿರ್ಸೋ ತೆಗೆದಿರ್ತೈತ್ರಿ ಅದ. ಈಗ ಇಲ್ದ್ರ ಹಿಂಗೆ ಜಗೋದಾಕೈತಿ ನೋಡ್ರಿ, ಲೈಟ್ ಐತಿ ನೋಡಿ. ಮತ್ತು ಇದೊಂದು ಯಾವ ಟ್ರಾಕ್ಟರ್ ಬಂದೈತಿ ನೋಡ್ರಿ. ಟ್ರಾಕ್ಟರ್ ಮೇಲೆ ಇಲ್ದ್ರೆ ಬೆಂಕಿ ಬಬಲಾದತೆ ಬರ್ಸ್ಯಾರು. ಕರ್ನಾಟಕದ ಐತೆ ಅನ್ಸೈತ್ರಿ ಅದು, ಉತ್ತರ ಕರ್ನಾಟಕದ ನೋಡ್ರಿ. ಗೆಳೆಯ ಹಿಂಗೈತಿ ನೋಡ್ರಲ್ಲ ಟ್ರಾಕ್ಟ್ರ ಪೂರಾ ಹೆಂಗೆ ಡಿಸೈನ್ ಎಲ್ಲ ಹಂಗೆ ಮಾಡ್ಯಾರ ನೋಡ್ರಲ್ಲ. ಫ್ರಂಟ್ ಫ್ರಂಟ್ದಿಂದ ಯಾವ ಥರ ಕಾಣಿಸ್ಬೇಕು ಹಂಗೆ ನೋಡ್ರಿ. ಬಬಲಾದಿ ಮತ್ತೆ ಯಾರ ಫೋಟೋ ಐತಿ ನೋಡ್ರಿ ಟ್ರಾಕ್ಟರ್ ಎಲ್ಲ ಹೆಂಗೆ ಡಿಸೈನ್ ಎಲ್ಲ ಬಚ್ಚ ಮಾಡ್ಯಾರ. ಇನ್ನವ್ರದ್ದು ಒಳಗೆ ಹಾಕಿದಾರ ನೋಡ್ರಿ, ಇಂಥವು ಅಂಥವು ಹಾಕಿದಾರೆ ಇಲ್ಲಿ ಬಿ ನೋಡಿ. ಒಳಗೆ ನೊರ್ಬಿಂತ ಹಾಕಿದಾರೆ ಕರೆ ಭಾಳ ಹಾಕಿಲ್ಲ ನೋಡಿ, ಜರ ಹಾಕಿದವು ಭಾಳ ಹಾಕಿದಾರೆ. ಸೌಂಡ್ ಬಿ ಅದಾವ್ರಿ ಹಿಂದೆ ನೋಡ್ರಿ. ಗಾಡಿ ಹೆಂಗೆ ಬಬಲಾದಿ ಹೆಂಗೆ ಹೆಂಗೆ ಮಾಡಿದ್ರು ನೋಡಿಲ್ ಹಿಂದೆಲ್ಲ. ಕನಕಶ್ರೀ ಸೈಡ್ ಏನೈತಿ ಚಿಗಡಿ ಚಿಗಡಿ ಬೆಂಕಿ ಬಬಲಾದೈತೆ ಬರ್ಸ್ಯಾರ. ಇದು ನೋಡ್ರಲ್ಲ ಹೆಂಗೆ ಮಾಡ್ಯಾರ ಇವ್ರ. ಗಾಲಿ ಎಲ್ಲ ಹೆಂಗೆ ಮಾಡ್ಯಾರ ನೋಡಿ. ನೋಡಿದ್ರ ಗಾಲಿ ಹೆಂಗೆ ಮಾಡ್ಯಾರ, ಸಿಸ್ಟಮ್ ಖಡಕ್ ಮಾಡಿದಾರೆ ಎಲ್ಲಾರು. ಅಪ್ಪು ಇನ್ಕ ನೀವು ತೋರ್ಸಿನ ಮುಂದೆ ನೋಡಿಲ್ ಎಲ್ಲ ಬಾರ್ಡ್ರ್ ಗದ್ಲೆ ಅಜ್ಜಾರ್ ಮುತ್ಯಾರ ಪೂರೆಲ್ಲ. ಮಾಮ ಟ್ರಯಲ್ಗೆ ಹೋದ್ರಿ ಟ್ರಾಕ್ಟ್ರ, ಅವ್ರು ಬರ್ದನಕ ನೋಡ್ರಿ ನೋಡ್ರಿ. ನೋಡಲ್ಲ ಹೆಂಗೆ ಮಾಡ್ಯಾರ.